NCIB times ಮೀಡಿಯಾಗೆ ಸ್ವಾಗತ. ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮ ಪ್ರದೇಶದಲ್ಲಿನ ನೀರಿನ ಗುಣಮಟ್ಟ ಸ್ನಾನ ಮಾಡೋದಕ್ಕೆ ಸೂಕ್ತ ಅಲ್ಲ ಅಂತ ಹೇಳಿ ಕೇಂದ್ರ ಮಾಲಿನ್ಯ ನಿಯಂತ್ರಣ ಮಂಡಳಿ ರಾಷ್ಟ್ರೀಯ ಹಸಿರು ನ್ಯಾಯಮಂಡಳಿಗೆ ವರದಿಯನ್ನ ಮಾಡಿದೆ. ಮಹಾಕುಂಭದಲ್ಲಿ ಪವಿತ್ರ ಸ್ನಾನವನ್ನ ಮಾಡೋದಕ್ಕೆ ಪ್ರಪಂಚದಾದ್ಯಂತ ಕೋಟ್ಯಾಂತರ ಭಕ್ತರು ಆಗಮಿಸ್ತಾ ಇದ್ದಾರೆ. ಈ ಮಹಾಕುಂಭಮೇಳ ಇನ್ನೇನು ಕೆಲವೇ ದಿನದಲ್ಲಿ ಅಂತ್ಯ ಆಗ್ತಾ ಇದೆ. ಪ್ರಯಾಗ್ರಾಜ್ನ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನವನ್ನ ಮಾಡೋದಕ್ಕೆ ಸುಮಾರು 50 ಕೋಟಿ ಜನರು ಈಗಾಗಲೇ ಬಂದಿದ್ದಾರೆ ಅಂತ ಹೇಳಿ ಅಂದಾಜಿಸಲಾಗಿದೆ. ಇಲ್ಲಿಗೆ ಬಂದ ಅನೇಕ ಸಂತರು, ಭಕ್ತರು, ಸನ್ಯಾಸಿಗಳು ಮತ್ತು ಬಾಬಾಗಳು, ಅಘೋರಿಗಳು ಪವಿತ್ರ ಸ್ನಾನವನ್ನ ಮಾಡಿದ್ದಾರೆ. ಆದಾಗ್ಯೂ ಕೂಡ ಪವಿತ್ರ ಗಂಗಾ ನದಿಯಲ್ಲಿ ಜಲಮಾಲಿನ್ಯ ಮತ್ತು ಸ್ವಚ್ಛತೆಯ ಬಗ್ಗೆ ಕಳವಳ ಉಂಟಾಗಿದೆ. ಕುಂಭಮೇಳದಲ್ಲಿ ಪವಿತ್ರ ಸ್ನಾನವನ್ನ ಮಾಡಿದ ನಂತರ ತೀವ್ರವಾದ ಶ್ವಾಸಕೋಶದ ಸೋಂಕು ಉಂಟಾದ ರೋಗಿಗೆ ಚಿಕಿತ್ಸೆ ನೀಡಿದಂಥ ಡಾಕ್ಟರ್ ದೀಪಾ ಶಿಖಾ ಘೋಷ್ ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಿಜ್ಞಾನವನ್ನ ಕೀಳಾಗಿ ನೋಡಬೇಡಿ, ಸೋಂಕಿನಿಂದಾಗಿ ರೋಗಿಗೆ ವೆಂಟಿಲೇಷನ್ ಅಳವಡಿಸಲಾಗಿದ್ದು ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ ಅಂತ ಹೇಳಿ ವೈದ್ಯರು ತಿಳಿಸಿದರು. ಈ ನೀರಲ್ಲಿ ಹೆಚ್ಚಿನ ಮಟ್ಟದ ಮಲ ಕೋಲಿಫಾರ್ಮ್ ಇರೋದ್ರಿಂದಾಗಿ ಸಂಸ್ಥೆಯು ಈ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದೆ. ಇದು ಒಳಚರಂಡಿ ಮತ್ತು ಮಾಲಿನ್ಯದ ಸೂಚಕವಾಗಿದೆ. ಫೀಕಲ್ ಕೋಲಿಫಾರ್ಮ್ ಮಿತಿ 100 ಮಿಲಿಗೆ 2500 ಯೂನಿಟ್ಗಳಿದ್ದರೂ ಕೂಡ ಪರವಾಗಿಲ್ಲ. ಆದರೆ ಅನೇಕ ಪ್ರದೇಶದಲ್ಲಿ ನೀರಿನ ಗುಣಮಟ್ಟ ಈ ಮಟ್ಟವನ್ನು ಕೂಡ ಮೀರಿದೆ. ಮಹಾಕುಂಭಮೇಳದ ಸಮಯದಲ್ಲಿ ಹೆಚ್ಚಿನ ಸಂಖ್ಯೆಯ ಜನರು ನದಿಯಲ್ಲಿ ಸ್ನಾನ ಮಾಡಿದ್ರಿಂದಾಗಿ ಮಾಲಿನ್ಯದ ಮಟ್ಟ ಹೆಚ್ಚಳಕ್ಕೆ ಕಾರಣ ಆಗಿದೆ ಅಂತ ಹೇಳಿ ಸಿಪಿಸಿಬಿ ವರದಿಯನ್ನ ಮಾಡಿದೆ. ಈ ನೀರು ಕಲುಷಿತಗೊಂಡರೆ ವಾಕರಿಕೆ, ವಾಂತಿ, ಭೇದಿ, ಟೈಫಾಯಿಡ್, ಕಾಲರಾ ಮತ್ತು ಚರ್ಮ ರೋಗಗಳಂತಹ ಗಂಭೀರ ಆರೋಗ್ಯ ಸಮಸ್ಯೆಗಳು ಉಂಟಾಗಬಹುದು ಅಂತಲೂ ಕೂಡ ಹೇಳಲಾಗಿದೆ. ಇನ್ನು ಕುಂಭಮೇಳದಲ್ಲಿ ಒಬ್ಬ ಮಹಿಳೆ ಸ್ನಾನ ಮಾಡಿದಾಗ ನೀರು ಅವಳ ಮೂಗಿಗೆ ಹೋಗಿತ್ತು. ಇದರಿಂದಾಗಿ ಅವರಿಗೆ ಶ್ವಾಸಕೋಶದ ಸೋಂಕು ಕೂಡ ತಗುಲಿತ್ತು. ಅವರು ಚಿಕಿತ್ಸೆಗೆ ಸ್ಪಂದಿಸದ ಕಾರಣ ನಾವು ಅವರನ್ನ ವೆಂಟಿಲೇಷನ್ನಲ್ಲಿ ಇರಿಸಿದ್ದೇವೆ ಅಂತಲೂ ಕೂಡ ಡಾಕ್ಟರ್ ತಿಳಿಸಿದ್ದಾರೆ. ಈ ಒಂದು ಮಾಹಿತಿಯ ಬಗ್ಗೆ ತಮಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ NCIB times media channel ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.